ವ್ಯತ್ಯಾಸ ವ್ಯತ್ಯಾಸ ಇದೆ, ನಾವು ಅವರು ಕೂಡೋದಕ್ಕೆ ಸಾಧ್ಯ ಇಲ್ಲ. ಹಾಗಾಗಿ ಯಾವುದೇ ಕಾಲಕ್ಕೆ ನಮ್ಮ ಇಂದಿನ ಸ್ಥಿತಿಯನ್ನು ದಯವಿಟ್ಟು ಬದಲಾವಣೆ ಆಗೋದಕ್ಕೆ ನೀವು ಯಾರೂ ಅವಕಾಶ ಕೊಡಬೇಡಿ ಅಂತ ನಾನು ಸವಿನಯವಾಗಿ ನಿಮ್ಮಲ್ಲೆಲ್ಲ ಪ್ರಾರ್ಥಿಸಿಕೊಳ್ತಾ, ಸಿ ನಮ್ಮ ಕಾರವಾರ ಜಿಲ್ಲೆ ಕಾರವಾರ ಜಿಲ್ಲೆಯಾಗೇ ಇರಬೇಕು, ಇದು ನನ್ನ ಅಭಿಪ್ರಾಯ.
ನಿಮ್ಮೆಲ್ಲರ ಒಂದು ಅಭಿಪ್ರಾಯ ಏನಿದೆ ಅದೇ ನಮ್ಮದು ಅಭಿ ಇದು ಆಗ್ತದೆ. ಹಾಗೆ ನಾವು ಸಿದ್ದಾಪುರ ತಾಲೂಕು, sirsi, ಸಿದ್ದಾಪುರ ಒಟ್ಟಿಗಿದ್ದವರು ಮೊದಲಿಂದನೂ, ಇಲ್ಲೇ ಹುಟ್ಟಿ ಬೆಳೆದವರು. ಆದ್ದರಿಂದ ನಾವು ಸಿದ್ದಾಪುರ ತಾಲೂಕಿನಲ್ಲೇ, ನಾವು ಸಾಗರ ತಾಲೂಕು ಯಾವುದೇ ಕಾರಣಕ್ಕೂ ನಾವು ಇಲ್ಲಿ ಒಪ್.
ಕಾರವಾರ ಅನ್ನುವಂಥ ವಿಚಾರದಲ್ಲಿ ಆಗೋದಿದ್ದರೆ sirsi ಒಂದು ಜಿಲ್ಲೆ ಆಗೋದಾದರೆ ಆಗಲಿ, ಇಲ್ಲ ಅಂತ ಹೇಳಿದರೆ ಕಾರವಾರ ಜಿಲ್ಲೆಯಾಗಿ ಉಳಿಲಿ ಅನ್ನೋದು ನನ್ನ ಅಭಿಪ್ರಾಯ.
ಇದ್ದೀವಿ. ಈ ಕೂಡಲೇ ಇವತ್ತು ಬಂದಂತ ಸಿದ್ದಾಪುರದ ಸಮಸ್ತ ನಾಗರಿಕರು, ಇದು ಸಿದ್ದಾಪುರವನ್ನ ಎತ್ತಿ ಹಿಡಿಯಂತ ಶಕ್ತಿ ಇರೋಂಥ ನಾಗರಿಕರು ಬಂದಾರೆ. ಇವತ್ತು ಪ್ರತಿಯೊಬ್ಬರು ಒಬ್ಬೊಬ್ಬರು ಪಿಲ್ಲರ್ ಆಗಿ ಬಂದಂಥವ್ರು. ಇವತ್ತು ದೊಡ್ಡ ಶಕ್ತಿ. ಇವರೆಲ್ಲರೂ ಮನಸ್ಸು ಮಾಡಿದ್ರೆ sirsi ಜಿಲ್ಲೆ ಮಾಡಲಿಕ್ಕೆ ಯಾವುದೇ ತರದ ಸಂದೇಹ ಇಲ್ಲ. ಈ ತಂಡ ದೊಡ್ಡ ಮಟ್ಟಕ್ಕೆ ಹೋರಾಟ ಮಾಡಿ ಸಿರ್ಸಿಯನ್ನೇ ಜಿಲ್ಲೆ ಮಾಡಬೇಕು, ಕಾರವಾರ ಜಿಲ್ಲೆಯಿಂದ ತಪ್ಪಿಸಿ ಸಿರ್ಸಿಯನ್ನೇ ಜಿಲ್ಲೆ ಮಾಡಬೇಕು. ಆವಾಗ ಮಾತ್ರ ಇಲ್ಲಿ ಸಾಧ್ಯ. ಈಗ ಮೊನ್ನೆ ಕೆಲವೊಂದು ಈ ಚರ್ಚೆಗಳೆಲ್ಲ ನಡೆದಾಗ ಕೆಲವರು ಅವರವರ ಅನಿಸಿಕೆಗಳನ್ನ ಹೇಳಿದ್ರು, ಇಲ್ಲಿ ಯಾರ್ದು ವೈಯಕ್ತಿಕ ಅದಿಲ್ಲ. ಕೆಲವರು ಹೇಳಿದ್ರು ನಮಗೆ ಕಾರವಾರ ಹೋಗ್ಲಿಕ್ಕೆ ದೂರ ಆಗತ್ತೆ, ಸಾಗರ ಜಿಲ್ಲೆ ಆದ್ರೂ ಅಡ್ಡಿಲ್ಲ, ಹತ್ರ ಆಗತ್ತಲ್ಲ, ಮೂವತ್ತೈದು ಕಿಲೋಮೀಟರ್ ಹೋಗ್ಬೋದು ಅನ್ನೋದು ಅವರವರ ಅಭಿಪ್ರಾಯವನ್ನು ಹೇಳಿದ್ರು.
ಸೇರದೆ ಹೋದಂಗೆ ನಾವು ನೋಡ್ಕೊಳ್ಳೋದು ಮುಖ್ಯ. ಹಾಗೆ ಆರ್ ಎಸ್ ಹೆಡ್ರು, ಕೆ ಜೆ ನಾಯ್ಕರು ಈಗಾಗಲೇ ಸಾಕಷ್ಟು ನಮ್ಮ ಡಿಸ್ಟ್ರಿಕ್ಟಲ್ಲಿ ಏನೇನು ತೊಂದರೆಗಳಿದೆ ಅಥವಾ ಏನು ಬರೀ ಸ ಕಾರವಾರ ಒಂದು ದೂರ ಅಂತ ಅಷ್ಟೇ ಹೇಳ್ತಾರೆ ಬಿಟ್ಟರೆ ಬೇರೆ ಏನೂ ನಮಗೆ ಪ್ರಾಬ್ಲಮ್ ಇಲ್ಲ. ನಮಗೆ ಕಾರವಾರ ಜಿಲ್ಲೆಯಲ್ಲೇ ನಾವು ಇರಬೇಕು ಅಂತೇಳಿ ನಿಮ್ಮೆಲ್ಲರ ಪರವಾಗಿ ನಾನು ಕೇಳ್ಕೊಳ್ತಾ ಇದ್ದೇನೆ. ನಮಸ್ಕಾರ.
ಇರ್ತದೆ. sirsi ಜಿಲ್ಲೆ ಆದಲ್ಲಿ ಭಾಳ ಆದಲ್ಲಿ ಸಿರ್ಸಿಯ ಜೊತೆಗೆ ಇರ್ತದೆ ಹೇಳ್ತಕ್ಕಂಥ ನಿರ್ವಿವಾದ. ಅದು ಇದು ಇದು ಅಂದರೆ ಇದು ಸತ್ಯವೂ ಕೂಡ ಹೌದು. ಆದರೆ ಇಲ್ಲಿ ಒಂದು ನಾನು ಮಾಧ್ಯಮ ಮಿತ್ರರಲ್ಲೂ ಒಂದು ಗಮನ ಹರಿಸ್ತಕ್ಕಂಥ ಒಂದು ನನ್ನ ರಿಕ್ವೆಸ್ಟ್ ಏನಂದರೆ, ಈಗ ತಾಲೂಕು ನಮ್ದು ಯಾವ್ದಾದ್ರು ಒಂದು ತಾಲೂಕು ಅಥವಾ ಪ್ರದೇಶ ಇನ್ನೊಂದು ತಾಲೂಕಿಗೆ ಜಿಲ್ಲೆಗೆ ಹೋಗ್ತಕ್ಕಂಥ ಸಂವಿಧಾನಿಕ ಪ್ರಕ್ರಿಯೆಗಳು ಏನು ಅಂತ ವಿಚಾರ ಮಾಡಿದಾಗ ಕೇವಲ ಎಲ್ಲೋ ಒಂದು ಕೋಣೆಯಲ್ಲಿ ಕುಂತು ಒಂದು ಐವತ್ತು ನೂರು ಜನ ಅನೌನ್ಸ್ ಮಾಡ್ತಕ್ಕಂಥದ್ದು ಅಥವಾ ಇದು ಮಾಕರಿ ಆಫ್ the system ಅಂತ ಕರೀತಾರೆ, ಅಂದರೆ ವಿಡಂಬನೆ ಅಥವಾ ವಿಪರ್ಯಾಸ ಅಂತ ಕರಿಬೋದು ನಾವು. ಇಲ್ಲಿ ಏನಾಗ್ತದೆ, ಈಗ ಸಿದ್ದಾಪುರವನ್ನು ಯಾಕೆ ಸಿದ್ದಾಪುರ ಮತ್ತೊಂದು ತಾಲೂಕು ಸೇರ್ಸಿ ಭಟ್ಕಳ ಇದು ಇದು ನೆಕ್ಸ್ಟ್ ಉಡುಪಿಗೆ ಯಾಕೆ ಸೇರಿಸಬಾರ್ದು, ಸಿದ್ದಾಪುರ ಸೊರಬ ಇದು ಯಾಕೆ ಈಗ ನಾಳೆ ಇಂಥದ್ದೇ ಸಭೆ ಆದರೆ ಸಿದ್ದಾಪುರ ಸೊರಬ ತಗೊಂಡು ಹಾವೇರಿಗೆ ಯಾಕೆ ಸೇರಿಸಬಾರ್ದು, ಇಂಥವೆಲ್ಲ ಪ್ರಶ್ನೆಗಳು ಬರ್ತದೆ. ಇಲ್ಲಿ ಏನಾಗ್ತದೆ ಕೇಳಿದ್ರೆ ಇವತ್ತಿನ ಸಭೆ ಹೆಚ್ಚು ಅರ್ಥಪೂರ್ಣ ಅಂತ ನಾನು ಹೇಳಲಿಕ್ಕೆ ಬಯಸ್ತೇನೆ. ಯಾಕಂದ್ರೆ ಒಂದು ತಾಲೂಕು ಆಗ್ಬೇಕಾದ್ರೆ ತಾಲೂಕಿನಲ್ಲಿರ್ತಕ್ಕಂಥ ಎಲ್ಲ ಜಡ್ ಪಿ ಕ್ಷೇತ್ರಗಳ, ಎಲ್ಲ ಪಂಚಾಯಿತಿಗಳ, ಎಲ್ಲ ಸೊಸೈಟಿಗಳ ಏನು ಮುಖಂಡರಿರ್ತಾರೆ ಅಥವಾ ಸಿದ್ದಾಪುರದಲ್ಲಿ ಯಾರ್ಯಾರು ಎಲ್ಲ ಮುಖಂಡರಿರ್ತಾರೆ ಎಲ್ಲರ ಅಭಿಪ್ರಾಯವನ್ನ ಕ್ರೋಢೀಕರಿಸಿ ನಾವು ಎಲ್ಲಿ ಹೋಗ್ಬೇಕು ಅಂತ ತೀರ್ಮಾನ ಮಾಡಬೇಕು. ಒಂದು ಕುಟುಂಬದೊಳಗೆ ಒಬ್ಬ ವ್ಯಕ್ತಿ ಅಥವಾ ಹಿರಿಯ ಮಗನ ಯಾರೋ ಒಬ್ಬ ಎಲ್ಲಿ ಹೋಗ್ಬೇಕು ಅಂತ ತೀರ್ಮಾನ ಮಾಡ್ಲಿಕ್ಕೆ ಬರೋದಿಲ್ಲ. ಅದು ಸೊ ಇದರಲ್ಲಿ ಏನಾಗ್ತದೆ ಕೇಳಿದ್ರೆ, ಯಾಕೆ sirsi ಸಿದ್ದಾಪುರ ಯಾವತ್ತು ರಾಮ ಲಕ್ಷ್ಮಣರಿದ್ದಂಗೆ. ನೀವು ನೋಡ್ಬೋದು ಇಂಟರ್ನೆಟ್ನಲ್ಲಿ ಸಿದ್ದಾಪುರ ಅಂದ್ರೆ ಅದು ತಗೊಳ್ಳೋದಿಲ್ಲ ಯಾವುದೇ ರೀತಿಯಲ್ಲಿ, ಸಿದ್ದಾಪುರ sirsi ಅಂದಾಗ ಮಾತ್ರ ಅದು ತಗೊಳ್ತದೆ. ಸೊ ಇದರಲ್ಲಿ ಒಂದರ್ಥದಲ್ಲಿ ಅವರು ಸಭೆ ಸೇರಿದ್ದು ಬಹಳ ಚಲೋ ಆಗಿದೆ. ಯಾಕಂದ್ರೆ ಆ ಸೇರಿದ್ದಕ್ಕಾಗಿ ಇವತ್ತಿನ sirsi ಈ ಸಭೆ ಇಷ್ಟು ಸ್ಪಿರಿಟೆಡ್ ಸಭೆ ಆಗ್ತಾಗ್ಲಿಕ್ಕೆ ಕಾರಣ ಅವರು ಸೇರಿದ್ದೆ, ಅವ್ರು ಒಂದರ್ಥದಲ್ಲಿ ಉಪಕಾರನೇ ಮಾಡಿದ್ದಾರೆ ಅಂತ ನಾನು ಹೇಳಲಿಕ್ಕೆ ಬಯಸ್ತೇನೆ. ಹಾಗಾಗಿ ಈ, ಆ, ಸಮಾಜವನ್ನ ಅಣಗಿಸುವ ರೀತಿಯಲ್ಲಿ ಈ ಸಂವಿಧಾನಿಕ ಪ್ರಕ್ರಿಯೆ ಗೊತ್ತಿಲ್ಲದೆ ಯಾರೋ ಮಾಡಿದಂಥದ್ದು, ಆ, ಮಾಡಿದಂಥಕ್ಕೆ ತಲೆ ಕೆಡಿಸ್ಕೊಂತ ಅವಶ್ಯಕತೆ ಇಲ್ಲ. ಸಿದ್ದಾಪುರ ಎಂದಿಗೂ ಕೂಡ sirsiಯ ಅವಿಭಾಜ್ಯ ಅಂಗ, ಅದನ್ನ ತಪ್ಪಿಸ್ಲಿಕ್ಕೆ ಸಾಧ್ಯ ಏನಿಲ್ಲ, ಹಾಗೆ ಇರುತ್ತೆ ಅಂತ ಹೇಳ್ತಾ ನಾನು ಮಾತನ್ನು ಮುಗಿಸ್ತೇನೆ.
ಜನಪ್ರತಿನಿಧಿಗಳಿದ್ದಾರೆ. ಇವಾಗ ಗೋಪಾಲಕೃಷ್ಣ ಒಂದು ಸ್ಟೇಟ್ಮೆಂಟ್ ಕೊಟ್ಟರು, ಆದರೆ ನಮ್ಮ ಎಂ ಪಿ ಆಗಲಿ ನಮ್ಮ ಎಮ್ ಎಲ್ ಎ ಆಗಲಿ ಇದ್ರ ಬಗ್ಗೆ ಏನು ಉಸಿರೇ ಬಿಡ್ತಾ ಇಲ್ಲ. ಅವ್ರಿಗೊಂದು ಆ ತಾಕತ್ತೆ ಅಲ್ವೇನೋ ಅನಿಸುತ್ತೆ. ಕೊಟ್ಟಿದ್ರು, ಆದರೆ ಆ ಗಟ್ಸಿಲ್ಲ ಸರ್. ಇದೆ ಪ್ರೆಸ್ ಮೀಟ್, ಆದರೆ ಗೋಪಾಲಕೃಷ್ಣ ಕೊಟ್ಟಂಥ ಒಂದು ಗಟ್ಸ್ ಇಲ್ಲಿಲ್ಲ. ಕೊಡಬೇಕು ಒಂದು ಸ್ಟೇಟ್ ಒಂದು ಸ್ಟೇಟ್ಮೆಂಟ್ ಕೊಡಬೇಕು, ನಾವು ಕಳ್ಸಲ್ಲ ಸಿದ್ದಾಪುರ, ನಾವು ಬೇರೆ ಕಡೆ ಕಳ್ಸಲ್ಲ, ಸಿರ್ಸಿಯಲ್ಲಿ ಮಾಡ್ತೀವಿ, ಸಿರ್ಸಿನ ತಾಲೂಕು ಮಾಡ್ತೀವಿ ಅನ್ನೋ ಒಂದು ಹುಮ್ಮಸ್ಸು ನಮ್ಮ ಜನಪ್ರತಿನಿಧಿಗಳಿಗೆ ಬೇಕು. ನಾವು ಏನು ಹೇಳೋದು, ನಾವು ಇಲ್ಲಿಂದ ಗೇಟ್ ದಾಟೋವರೆಗೂ ಮಾತ್ರ ನಮ್ಮದೆಲ್ಲ ಇರುತ್ತೆ. ಅದೇ ಎಂ ಪಿ ಎಮ್ ಎಲ್ಗಳು ಮಾತಾಡಿದರೆ ಅದು ಕೇಂದ್ರಕ್ಕೂ ಹೋಗುತ್ತೆ, ರಾಜ್ಯಕ್ಕೂ ಹೋಗುತ್ತೆ. ನಮ್ಮ ಎಂ ಪಿಗಳು ಮಾತಾಡ್ಬೇಕು ಇದ್ರ ಬಗ್ಗೆ, ನಮ್ಮ ಎಮ್ ಎಲ್ ಎನು ಮಾತಾಡಬೇಕು. ಮತ್ತು ಈಗ ಹೇಳ್ಬೇಕಂದ್ರೆ ಒಂದು ಸೆವೆಂಟಿ ಟು ಏಯ್ಟಿ ಪರ್ಸೆಂಟ್ ಎಲ್ಲ ನಾವು sirsi ಶೈಕ್ಷಣಿಕ ಜಿಲ್ಲೆ ಆಗಿದೆ ಮತ್ತು ನಾವು ಜಿಲ್ಲೆ ಆಗುತ್ತೆ ಅಂತೇಳಿ ಅಂದ್ಕೊಂಡಿದ್ದೀವಿ. ಅದೇ ಥರ ನಾವು sirsi ಜಿಲ್ಲೆ ಆದರೆ ನಮಗೆಲ್ಲದಕ್ಕೂ ಸಿದ್ದಾಪುರಕ್ಕೆ ಅನುಕೂಲ ಆಗುತ್ತೆ. ಭೌಗೋಳಿಕವಾಗಿ ಇವಾಗ ಪ್ರಾಕ್ಟಿಕಲಾಗಿ ಹೇಳ್ಬೇಕಂದ್ರೆ ಇವಾಗ ನಾವು ಸಿದ್ದಾಪುರನ ಏನಾದ್ರು ಸಾಗರ ಸೇರ್ಬೇಕು ಅಂದರೆ ಈ ಹಾಸಿಕಟ್ಟದವ್ರು ಏನು ಮಾಡ್ತಾರೆ, ದೊಡ್ಡ ಮನೆಯವ್ರು ಏನು ಮಾಡ್ತಾರೆ, ನಾವು ಪ್ರಾಕ್ಟಿಕಲ್ ಯೋಚನೆ ಮಾಡಬೇಕು. ಹಾಂ, ಏನು ಅಲ್ಲ, ಆ ಥರ ಒಂದು.
ಸಾಗರಕ್ಕೆ ಸೇರ್ಸೋದಲ್ಲ, ಸಾಗರ ಜಿಲ್ಲೆಗೆ ಅಂತ ಹೇಳಿದ್ದಾರೆ ಅವರು. ಹೊಸನಗರ, ತೀರ್ಥಹಳ್ಳಿ, ಸೊರಬ, ಸಾಗರ, ಸಿದ್ದಾಪುರ ಇವನ್ನೆಲ್ಲವನ್ನು ಸೇರಿಸ್ಕೊಂಡು ಜಿಲ್ಲಾ ಕೇಂದ್ರ ಮಾಡಬೇಕು ಹೇಳೋ ವಿಚಾರ. ಹಾಗಾಗಿ ನಮ್ಮದು ನೀಲಗುಂದ ತುದಿಯಿಂದ ಹಿಡಿದು ಕಾನ್ಸೂರು ತುದಿಯಿಂದ ಹಿಡಿದು ಎಲ್ಲ ಭಾಗಗಳು. ಅವ್ರು ಕೇಳಿದ ಉದ್ದೇಶ ಏನು ಅಂತಂದರೆ, ಬನವಾಸಿ, ಸಿದ್ದಾಪುರ ತಾಲೂಕು ಸಹಜವಾಗಿ ಸೊರಬ ಮತ್ತು ಸಾಗರದ ಗಡಿ ಭಾಗಗಳಿವು. ನಾವು ಸಿರ್ಸಿಗೂ ಗಡಿನೇ, ಜೊತೆಗೆ ಹೊನ್ನಾವರಕ್ಕೂ ಗಡಿ ಇದ್ದೀವಿ, ಕುಮಟಾಕ್ಕೂ ಗಡಿ ಇದ್ದೀವಿ, ಅದು ಬೇರೆ ಪ್ರಶ್ನೆ. ಹಾಗಾಗಿ ಉತ್ತರ ಕನ್ನಡ ಜಿಲ್ಲೆಯಲ್ಲಿರ್ತಕ್ಕಂಥದ್ದು ಹನ್ನೆರಡು ತಾಲೂಕು, ಜೋಯಿಡಾ ಒಂದು ತಾಲೂಕಾ ಕೇಂದ್ರನೇ ಆಗಿದೆ. ಇವತ್ತು ಇದನ್ನು ಯಾವುದು ದಾಂಡೇಲಿನೂ ತಾಲೂಕು ಮಾಡಿದ್ದಾರೆ. ಹಂಗಾಗಿ ಹನ್ನೊಂದಲ್ಲ, ಹನ್ನೆರಡು ತಾಲೂಕುಗಳು. ಘಟ್ಟದ ಮೇಲಿನ ತಾಲೂಕುಗಳೆಲ್ಲ ಸೇರಿ sirsi ಜಿಲ್ಲೆ ಆಗಬೇಕು ಅನ್ನೋದು ನಮ್ಮ ಉದ್ದೇಶ. ಕಾರವಾರನ ಕಿತ್ಕೊಬಂದು ಸಿರ್ಸಿಗಿಡೋದು ಅಲ್ಲ, ಘಟ್ಟದ ಮೇಲಿರ್ತಕ್ಕಂಥ ಜೋಯಿಡಾ ಜೋಯಿಡಾ, ದಾಂಡೇಲಿ, ಹಳಿಯಾಳ, ಮುಂಡಗೋಡು, ಯಲ್ಲಾಪುರ, sirsi, ಸಿದ್ದಾಪುರ ಈ ಒಟ್ಟು ಏಳು ತಾಲೂಕುಗಳನ್ನು ಸೇರಿಸಿ ಸಿರ್ಸಿಯನ್ನು ಜಿಲ್ಲೆ ಮಾಡಬೇಕು. ಕಾರವಾರದಿಂದ ಭಟ್ಕಳದವರೆಗಿನ ಇರೋರೆಲ್ಲ ಕಾರವಾರದಲ್ಲೇ ಇರಲಿ, ನಮ್ಮದು ಎರಡು ಭಾಗ ಆಗಬೇಕು ಅನ್ನುವಂಥ ವಿಚಾರದಲ್ಲಿ sirsi ಜಿಲ್ಲೆ ಆಗಬೇಕು ಅನ್ನುವಂಥ ಬೇಡಿಕೆ. ಹಾಗಾಗಿ.